ಇನ್ನು ಸಿಎಂ ಪರವಾಗಿ ಈ ರೀತಿ ಬಿಜೆಪಿ ಶಾಸಕ ST Somashekhar bat ಬೀಸಿದ್ದು, ಯಜಮಾನರಿಗೆ ಕಿರಿಕಿರಿ ಆಗ್ತಾ ಇದೆ ಅಂತ ಸೈಟ್ ವಾಪಸ್ ಕೊಟ್ಟಿದ್ದಾರೆ. ತಡವಾಗಿರಬಹುದು, ಆದ್ರೂ ಪರವಾಗಿಲ್ಲ, ವಾಪಸ್ ಕೊಟ್ಟಿದ್ದಾರೆ. ಸಿಎಂ ಒಬ್ಬರಿಗೆ ಸೈಟ್ ಕೊಟ್ಟಿದ್ದಿದ್ರೆ ಟಾರ್ಗೆಟ್ ಮಾಡಬಹುದಿತ್ತು. ಸಿಎಂ ಪತ್ನಿಗೆ ಸೈಟ್ಗಳನ್ನ ಕೊಟ್ಟಿದ್ದು ಬಿಜೆಪಿ ಸರ್ಕಾರ. ಬಿಜೆಪಿ ವಿರುದ್ಧವೇ ಬಿಜೆಪಿ ಶಾಸಕ ST Somashekhar ಆಕ್ರೋಶಭರಿತವಾಗಿ ಮಾತನಾಡಿರೋದಿದು. ಸಿಎಂ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
14 ಸೈಟ್ನ 50% ಏನಿದೆ ಸಿದ್ದರಾಮಯ್ಯನವ್ರಿಗೆ ಧರ್ಮಪತ್ನಿಗೆ ಒಬ್ಬರಿಗೆ ಕೊಟ್ಟಿಲ್ಲ, ನೂರಾರು ಜನಕ್ಕೆ ಕೊಟ್ಟಿದ್ದಾರೆ. ಮೂಡಾದಲ್ಲಿ ಸಾವಿರಾರು ಸೈಟ್ನ ಆ ಥರ ಕೊಟ್ಟಿದ್ದಾರೆ. ಅನ್ನೆಸೆಸರಿಯಾಗಿ ಕಾನೂನು ವಿರುದ್ಧವಾಗಿ ಇವರು ಒಬ್ಬರಿಗೆ ಕೊಟ್ಟಿದ್ರೆ ಅದನ್ನು ಟಾರ್ಗೆಟ್ ಮಾಡ್ಬೋದಾಗಿತ್ತು. ಪ್ರತಿ ಮೂಡ ಬೋರ್ಡ್ ಮೀಟಿಂಗ್ನಲ್ಲೂ ಕೂಡ ಒಬ್ಬರಲ್ಲ ಒಬ್ಬರು ಶಾಸಕರು ಎಲ್ಲರೂ ಕೂಡ ಈ 50% ಏನು ಸರ್ಕಾರ ಆದೇಶ ಆಗಿದೆ ಅದರ ಪ್ರಕಾರ ಕೊಟ್ಟಿದ್ದಾರೆ. ಅದೇನು ಕಾನೂನು ಬಾಹಿರ ಅಲ್ಲ. ಕೊಟ್ಟಿರ್ತಕ್ಕಂಥದ್ದು ಯಾರು ಸರ್ಕಾರ? ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಕೊಟ್ಟಿದ್ದಾರೆ ಅಲ್ವಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.